ಹೊಟ್ಟೆ ತುಂಬತ್ತಾ?
ತುಂಬುತ್ತೆ ತುಂಬುತ್ತೆ.
ತಟ್ಟೆ ಮೇಲೆ ಹಿಟ್ಟಾಕಿ ಮಾಡಿರುವಂತ idli ರೆಡಿ.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಒಂದ್ಸಲಿ ಬಂದು ತಿಂದರೆ ಇನ್ನು ಇಲ್ಲಿಗೆ ಬರಬೇಕು ಅನಿಸುತ್ತೆ. ನೀವು ಯಾವತ್ತು ಬಂದರೂ ಅದೇ ಟೇಸ್ಟು, ಅದೇ idli, ಅದೇ vada, ಅದೇ rice bath. ರಾಮೇಶ್ವರಂ ಅವ್ರು ಇವ್ ಇವ್ರ ಹತ್ರ ಬಂದು ಟೇಸ್ಟ್ನ ತಗೊಂಡೋಗ್ಬೇಕು, ಆ ಥರ ಐತೆ.
ಸ್ಪೆಷಲ್ idli ಅವ್ರದ್ದು, ಸಾಫ್ಟಾಗಿ ಚೆನ್ನಾಗಿರುತ್ತೆ.
ಹಾ, ಇಡ್ಲಿಗೆ sambar. ಈ ತಟ್ಟೆ ಇಡ್ಲಿಗೆ ಹದಿನೈದು ರೂಪಾಯಿ ಕೊಡ್ಬೋದಾ?
ಆರಾಮಾಗಿ ಕೊಡ್ಬೋದು, ಹೊಟ್ಟೆ ತುಂಬ ತಿನ್ಬೋದು.
sambar ತಿಂತಿದ್ರೆ ಸಖತ್ ಗುರು. ಒಗ್ಗರಣೆ. ಉದ್ದಿನ ವಡೆಗೆ ಏನೇನು ಹಾಕ್ತೀರಣ್ಣ?
ಉದ್ದಿನಬೇಳೆ, ಅಕ್ಕಿ ಹಿಟ್ಟು, ಹಸಿಮೆಣಸು, ಶುಂಠಿ, ಜೀರಿಗೆ, ಕರಿಬೇವಿನ ಸೊಪ್ಪು.
ಹಾ, ಕರ್ಬೇವಿನ ಸೊಪ್ಪು ಹಾಕಿದ್ದೀರಾ? ಯಾವ ಎಣ್ಣೆ ಉಪಯೋಗಿಸ್ತೀರಣ್ಣ?
ಇದು refined oil sir, sun ಹಾಂ ಸನ್ಫ್ಲವರ್.
Refined oil. ಉದ್ದಿನ ವಡೆನ ಹಾಫ್ ಬಾಯ್ಲ್ ಮಾಡಿದ್ದಾರೆ, ಮತ್ತೆ ಹಾಕ್ಬಿಟ್ಟು ಫುಲ್ ಬಾಯ್ಲ್ ಮಾಡ್ತಾರೆ ನೋಡಿ. ವಾವ್, ಏನಂಗೆ ಊದ್ಕೊಂಡ್ಬಿಡ್ತಲ್ಲ vada.
ಹಾಂ ಹೌದು ಸರ್,
ವಾರೇ ವಾ. ನೋಡಿ, ನೀವು ಹಾಕಿರೋಂಥ ಕರ್ಬೇವಿನ ಸೊಪ್ಪು ಮೆಣಸಿನ್ಕಾಯಿ ಎಲ್ಲ ಎತ್ ಕಾಣ್ತೈತೆ ಅಲ್ವಾ?
ಹೌದು ಸರ್, ಹೌದು, ಅದೇ ಟೇಸ್ಟು.
rice bath ಘಮ ಘಮ ಅಂತಿದ್ಯಲ್ಲ ಅಣ್ಣ.
ಹಾಂ, ಪಾಲಕ್ ರೈಸ್.
kharabath, ಉಪ್ಪಿಟ್ಟು. ಹಾ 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 ತಟ್ಟೆ ಮೇಲೆ ಹಿಟ್ಟಾಕಿ ಮಾಡಿರುವಂತ idli ರೆಡಿ. ಹದಿನೈದು ರೂಪಾಯಿ thatte idli ರೆಡಿ. ಹದಿನೈದು ರೂಪಾಯಿಗೆ thatte idli ನೋಡಿ ಯಾವ ಸೈಜಲ್ಲಿದೆ ಅಂತ. ಓ my goodness. ಹಾಂ, vada, ಉದ್ದಿನ vada ಜೊತೆಗೆ ಕೆಂಪು ಮೆಣಸಿನ್ಕಾಯಿ ಹಾಕಿ ಮಾಡಿರುವಂಥ ತೆಂಗಿನಕಾಯಿ chutney ಕೊಟ್ಟಿದ್ದಾರೆ. ಈ ಕಡೆ sambar ಕೊಟ್ಟಿದ್ದಾರೆ. ಏನಿಲ್ಲ, ಇಡ್ಲಿನ ಹಿಂಗೆ ತಗೊಂಡು ಚಟ್ನಿಗೆ ಈ ಥರ ಮಾಡಿ ಫುಲ್ ವಿಡಿಯೋ ನೋಡೋರಿಗೆ I love you, cheers, ನೀವೇ ನನ್ನ ಧೈರ್ಯ, ಕಮೆಂಟ್ ಮಾಡೋರು ನೀವೇ ನನ್ನ ಶಕ್ತಿ, ನೀವೇ ನನ್ನ ಪ್ರೋತ್ಸಾಹ, ನೀವೇ ನನ್ನ ಉತ್ಸಾಹ ಅಂತ ಹೇಳ್ತಾ ಏನಿಲ್ಲ, ಇಡ್ಲಿನ ತಗೊಂಡು ಹ್ಞೂ ಖಾರ chutney, ತುಂಬ ಖಾರ ಇಲ್ಲ ಬಟ್ ಖಾರ chutney, ಕೆಂಪು ಮೆಣಸಿನ್ಕಾಯಿ, ತೆಂಗಿನಕಾಯಿ, ಕಡಲೆಪಪ್ಪು ಹಾಕಿ ಗ್ರೈಂಡ್ರಲ್ಲಿ ರುಬ್ಬಿರೋ ಅಂಥದ್ದು. ಲೈಟಾಗಿ ಹುಳಿಯನ್ನು ಹಾಕಿದ್ದಾರೆ, ಉಪ್ಪನ್ನು ಹಾಕಿದ್ದಾರೆ. ಜೊತೆಗೆ ವಿಶೇಷವಾಗಿ ನೀವು ನೋಡಿರ್ತೀರ, ಫುಲ್ಲು ಗ್ರೈಂಡ್ರಲ್ಲಿ ರುಬ್ಬಿದ ಮೇಲೆ ಚೆನ್ನಾಗಿ ನೀರು ಹಾಕ್ಬಿಟ್ಟು ಚಟ್ನಿಗೆ ಅವರ ಒಗ್ಗರಣೆನ ಒಂಚೂರು ಹಾಕಿದ್ದಾರೆ. ಸೊ ಒಗ್ಗರಣೆ ಹಾಕಿರೋದ್ರಿಂದ ಈ chutney ಜೊತೆಗೆ ತಿನ್ನೋವಾಗ ಆ ಸಾಸಿವೆ ಸಿಗುತ್ತೆ ಬಾಯಿಗೆ. ಸಾಸಿವೆ ಜೊತೆಗೆ ಸಾಫ್ಟ್ ಸಾಫ್ಟ್ idli ಟೆಕ್ಸ್ಚರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಆ ಇಡ್ಲಿನ chutney ಜೊತೆ ಹಿಂಗೆ ತಿಂತಾಯಿದ್ರೆ idli ಅಮೃತ. idli ತಿಂದಾಯಿತು. ತಟ್ಟೆ ಇಡ್ಲಿಗೆ ನನಗೆ ಆ ಖಾರ ಚಟ್ನಿನೇ ಭಾಳ ಇಷ್ಟ ಕಣ್ರಿ. ಸಾಂಬಾರನ್ನ ಅದಕ್ಕೆ ಟಚ್ ಮಾಡಲಿಲ್ಲ. ಉದ್ದಿನ ವಡೆಗೆ sambar ಬೇಕೇ ಬೇಕು. ನಿಮಗೆ ಉದ್ದಿನ vada sambar ಜೊತೆ ತಿನ್ನೋಕ್ಕೆ ಇಷ್ಟನಾ ಅಥವಾ chutney ಜೊತೆ ತಿನ್ನೋಕ್ಕೆ ಇಷ್ಟ ಅನ್ನೋದನ್ನು ದಯವಿಟ್ಟು ಕಮೆಂಟಲ್ಲಿ ಹೇಳಿ ಅಂತ ಹೇಳ್ತಾ, ನೋಡಿ ಉದ್ದಿನ ವಡೆಗೆ ಆಲ್ರೆಡಿ ಈ ಮೇಲ್ಗಡೆ ಎಲ್ಲ ಮೆಣಸಿನ್ಕಾಯಿ, ಕೆಂಪು ಮೆಣಸಿನ್ಕಾಯಿ ಅಂಟ್ಕೊಂಡ್ಬಿಟ್ಟಿದೆ ಚಟ್ನಿಲಿ ಇದ್ದಿದ್ದಂಥದ್ದು. ಏನಿಲ್ಲ, vada ನಿಂಗೆ ತೊಗೊಳ್ತಿದ್ದಾಗಲೇ ಮೇಲ್ಗಡೆ ಎಲ್ಲ ನೋಡಿ ಸಿಕ್ಕಾಪಟ್ಟೆ ಗರಿಗರಿಯಾಗಿದೆ. vada ನಿಂಗೆ ತೊಗೊಂಡು ಒಳಗಡೆ ನೋಡಿ ಕೊತ್ತಂಬರಿ ಸೊಪ್ಪಿದೆ, ಮೆಣಸಿನ್ಕಾಯಿ ಹಾಕಿದ್ದಾರೆ ಅವರು, ಕರ್ಬೇವಿನ ಸೊಪ್ಪನ್ನು ಹಾಕಿದ್ದಾರೆ, ಲೈಟಾಗಿ ತೆಂಗಿನಕಾಯಿ ಹಾಕಿದ್ದಾರೆ. ಅವ್ರು ಮಿಕ್ಸಿಂಗ್ ಮಾಡೋವಾಗಲೇ ನೋಡಿದೆ ನಾನು. ಏನಿಲ್ಲ, vada ನಿಂಗೆ ತೊಗೊಂಡು ಸಾಂಬಾರಲ್ಲಿ ಈ ಥರ ಮುಳುಗಿಸಿ ಹಿಂಗೆ ತೊಗೊಂಡು ಹ್ಞೂ ಸೂಪರ್. ಪಕ್ಕ ಈ ಉಡುಪಿ ಮಂಗಳೂರು ಶೈಲಿಯ sambar ಹೇಗಿರುತ್ತೆ ಆ ಥರ ಇದೆ. ತೆಳ್ಳಗಿದೆ sambar. ಟೊಮೆಟೊನ ಹಾಕಿದ್ದಾರೆ, ಈರುಳ್ಳಿಯನ್ನು ಹಾಕಿದ್ದಾರೆ ಸಾಂಬಾರಿಗೆ, ಲೈಟಾಗಿ ಬೆಲ್ಲವನ್ನು ಹಾಕಿದ್ದಾರೆ. ತುಂಬ ಸಿಹಿ ಇಲ್ಲ sambar. ರುಚಿ ಇದೆಯಾ ಅಂದರೆ ಖಂಡಿತವಾಗ್ಲೂ ಸಾಂಬಾರನ್ನು ತಿಂದಮೇಲೆ idli ಜೊತೆಗೂ sambar ನೆಂಚ್ಕೊಂಡು ತಿನ್ನಬೇಕು ಅನ್ನಿಸ್ತು. ರುಚಿ ಇದೆಯಾ ಅಂದರೆ ಖಂಡಿತ ಇದೆ ಕಣ್ರಿ. idli ಜೊತೆಗೆ ಆಗಿರಲಿ, vada ಜೊತೆಗೆ ಆಗಿರಲಿ, sambar ತಿಂತಿದ್ರೆ ಸಖತ್ ಗುರು. idli vada ಖಾರ chutney sambar ಹೇಗಿದೆ ಸರ್ ರುಚಿ?
ಸರ್, ನಾನು ಇಲ್ಲಿಂದ ಒಂದು ಹದಿನೈದು ವರ್ಷದಿಂದ ತಿಂತಾ ಇದ್ದೀನಿ. ಫಸ್ಟು ಅವ್ರ ಅಂಗಡಿ ಅಲ್ಲಿ ಪಕ್ಕದಲ್ಲಿ ಕೋದಂಡರಾಂಪುರಲ್ಲಿತ್ತು, ಇವಾಗ ಇಲ್ಲಿ ಮಾಡಿದ್ದಾರೆ.
ಹೇಗಿದೆ ಸರ್ ರುಚಿ?
ಟೇಸ್ಟ್ ಹಾಗೆ ಇದೆ ಸರ್, ಏನು ಚೇಂಜ್ ಆಗಿಲ್ಲ. ಅದು ಸಂಡೇ ಆದರೆ ಇಲ್ಲೇ ಬಂದು ತಿನ್ನೋದು ನಾವು.
ಹದಿನೈದು ರೂಪಾಯಿ ಕೊಡ್ಬೋದಾ ಈ ತಟ್ಟೆ ಇಡ್ಲಿಗೆ?
ಆರಾಮಾಗಿ ಕೊಡ್ಬೋದು ಸರ್. ಎಲ್ಲ ಕಡೆ ಇಪ್ಪತ್ತು ರೂಪಾಯಿ, ಚಿಕ್ಕ ಇಡ್ಲಿನೇ ಹತ್ತು ರೂಪಾಯಿ ಇದೆ, ಇಲ್ಲಿ ಹದಿನೈದು ರೂಪಾಯಿ ಆರಾಮಾಗಿ ಕೊಡ್ಬೋದು.
ಕೊಡ್ಬೋದಾ? ಹೊಟ್ಟೆ ತುಂಬುತ್ತಾ?
ಅದನ್ನೇ ಆರಾಮಾಗಿ ತುಂಬುತ್ತೆ.
ರುಚಿ ಸೂಪರ್.
ಫಸ್ಟ್ ಟೈಮ್ ಬರ್ತಾ ಇದ್ದೀರಾ?
ಇಲ್ಲ ಸರ್, ನಾನು ಒಂದು ಹತ್ತು ಹನ್ನ ಹದಿಮೂರು ವರ್ಷದಿಂದ ತಿಂತಾ ಇದ್ದೀನಿ.
ಬೆಂಗಳೂರಲ್ಲ, ಇಡೀ ಕರ್ನಾಟಕದಲ್ಲಿ ಎಲ್ಲ ಕಡೆ idli vada ಸಿಗುತ್ತೆ, ಚಟ್ನಿನೂ ಸಿಗುತ್ತೆ.
ಹೌದೌದು.
ಆ ಬೇರೆ ಕಡೆಗೂ ಇಲ್ಲಿಗೂ ಏನು ಸರ್ ವ್ಯತ್ಯಾಸ ಏನಾರು ಇದೆಯಾ?
ಇಲ್ಲಿ ಇದು chutney ಫುಲ್ಲು ರುಬ್ಬಿರ್ತಾರೆ, ಸ್ಮೂತಾಗಿರುತ್ತೆ, ಖಾರ ಇರಲ್ಲ, ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ.
ಹಾ,
ಟೇಸ್ಟ್ ತುಂಬ ಚೆನ್ನಾಗಿದೆ ಸರ್. ಸುಮಾರು ಒಂದು ನಾನು ನೋಡ್ದಂಗೆ ಒಂದು ಹನ್ನೆರಡು ವರ್ಷದಿಂದ ಇಲ್ಲಿ ತಿಂತಾಯಿದ್ದೀನಿ. ಒಂದು ಸಲ ಬಂದು ತಿಂದರೆ ಇನ್ನು ಇಲ್ಲಿಗೆ ಬರಬೇಕು ಅನಿಸುತ್ತೆ. ನೀವು ಯಾವತ್ತು ಬಂದರೂ ಅದೇ ಟೇಸ್ಟು, ಅದೇ idli, ಅದೇ vada, ಅದೇ rice bath.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ರೆಗ್ಯುಲರ್ ಆಗಿ ಬರ್ತೀರಾ?
ರೆಗ್ಯುಲರ್.
ಏನು ತಗೊಂಡ್ರಿ ಅಣ್ಣ ಅವತ್ತು?
ಇವತ್ತು kharabath, ಉದ್ದಿನವಡೆ.
ಹೇಗಿದೆ ಅಣ್ಣ ರುಚಿ?
ತುಂಬ ಚೆನ್ನಾಗಿದೆ.
ಮೊದಲನೇ ಸಲ ಬರ್ತಾ ಇದ್ದೀರಾ?
ಇಲ್ಲ ಇಲ್ಲ, ನಾವು ಇದೇ ಏರಿಯಾದವರು, ರೆಗ್ಯುಲರ್ ಇಲ್ಲೇ.
ಹಾಂ ಅಣ್ಣ ನಮಸ್ಕಾರ, ಫಸ್ಟ್ ಟೈಮ್ ಬರ್ತಾ ಇದ್ದೀರಾ ಇಲ್ಲಿಗೆ?
ಇಲ್ಲ ಇಲ್ಲ ಇಲ್ಲ, ನಾವು ಸುಮಾರು ವರ್ಷದಿಂದ ತಿಂತೀವಿ ಇಲ್ಲೇ.
ಈ ತಟ್ಟೆ ಇಡ್ಲಿಗೆ ಹದಿನೈದು ರೂಪಾಯಿ ಕೊಡ್ಬೋದಾ?
ಆರಾಮಾಗಿ ಕೊಡ್ಬೋದು, ಹೊಟ್ಟೆ ತುಂಬ ತಿನ್ಬೋದು.
ಹೌದಾ? ಅಷ್ಟು ಚೆನ್ನಾಗಿರುತ್ತಾ? ಮನೇಲಿ ಅಕ್ಕವರು ತಟ್ಟೆ idli ಮಾಡ್ತಾರಾ?
ಮಾಡ್ತಾರೆ ಮಾಡ್ತಾರೆ.
ಮಾಡ್ತಾರಾ? ಅದು ಚಂದನ ಇದು ಚಂದನ?
ನಮಗೆ ಬೆಳಿಗ್ಗೆ ಹೊತ್ತು ಇದೇ ಚೆಂದ.
ಇದೇ ಚಂದ. ಶ್ರೀಮತಿ ಅವ್ರನ್ನ ಬಿಟ್ಕೊಟ್ಬಿಟ್ರಲ್ಲ.
ಏನು ಮಾಡೋಕ್ಕಾಗಲ್ಲ, ಆಚೆ ಕಡೆ ಬರ್ತೀವಲ್ಲ, ನಾವು ತಿನ್ನಲೇಬೇಕು.
ಹ್ಞೂ ಹೇಗಿದೆ kharabath?
kharabath ಇಲ್ಲಿ the best, ಬೆಂಗಳೂರಲ್ಲಿ the best ಇದು ಖಾರಾಬಾತ್.
The best. ಹೌದಾ?
ಹೌದೌದು, ಏನು ಮಾತಾಡೋಂಗಿಲ್ಲ.
ಯಾವಾಗ ಫಸ್ಟ್ ಯಾವಾಗಲೂ ಬರ್ತಿರ್ತೀರಾ?
ನಾನು ಇಪ್ಪತ್ತು ವರ್ಷದಿಂದ ಅವ್ರ ಕಸ್ಟಮರ್.
ಹೌದಾ?
ಹೌದೌದು,
ಅವತ್ತಿದ್ದಿದ್ ರುಚಿ ಇವತ್ತಿಗೂ ಇದೆಯಾ ಅಣ್ಣ?
ಸೇಮು ಖಾರಾಬಾತ್ ಮಾತಾಡೋಂಗೆ ಇಲ್ಲ.
ಸೇಮು.
ಸ್ಪೆಷಲ್ idli ಅವ್ರದ್ದು, ಸಾಫ್ಟಾಗಿ ಚೆನ್ನಾಗಿರುತ್ತೆ.
ಹಾಂ, ಎಷ್ಟು ಇದೆ kharabath?
ಖಾರಾಬಾತ್ ಇದು ಫುಲ್ ತೊಗೊಂಡ್ರೆ ಮೂವತ್ತು ರೂಪಾಯಿ, ಹಾಫ್ ತೊಗೊಂಡ್ರೆ ಇಪ್ಪತ್ತು.
ಹಾಫ್ ತಗೊಂಡ್ರಾ ಕೊಡ್ಬೋದಾ?
ವರ್ತು ವರ್ತು.
ಹೇಗಿದೆ ಅಣ್ಣ rice bath?
Super sir. Thirty rupees sir ಒಂದು ರೈಸು.
ಕೊಡ್ಬೋದಾ?
ಹಾಂ, ಕೊಡ್ಬೋದು ಸರ್. ಬೇರೆ ಕಡೆ ಎಲ್ಲ ಫಾರ್ಟಿ ರುಪೀಸ್ ಫಿಫ್ಟಿ ರುಪೀಸ್ ಇದೆ.
ಅಣ್ಣ ನಮಸ್ಕಾರ, ತಮ್ಮ ಹೆಸರು?
ನಮಸ್ ರಾಜ್ಕುಮಾರ್ ಅಂತ.
ರಾಜ್ಕುಮಾರ್.
ಹಾಂ, ಅಲ್ಲ ಅಲ್ಲ, ಹೌದು ಖಂಡಿತ.
ವರನಟನ ರಾಜ್ಕುಮಾರ್ ಅವ್ರ ಅಭಿಮಾನಿನ ನೀವು? ಯಾರ್ ತಾನೇ ಅವ್ರ ಅಭಿಮಾನಿ ಅಲ್ಲ?
ಹೌದು, ನಮ್ಮದು ಕುಂದಾಪುರ.
ಯಾವ ಊರು ನಿಮ್ದು? ಏನೇನ್ ಸಿಗತ್ತೆ ಅಣ್ಣ ನಿಮ್ಮ ಹೋಟ್ಲಲ್ಲಿ?
ನಮ್ಮಲ್ಲಿ thatte idli, ಉದ್ದಿನವಡ, rice bath ಇರ್ತದೆ, ಆಮೇಲೆ ಖಾರ ಬಾತ್, ನಾಲ್ಕು ಇಷ್ಟೇ ಸಿಗುತ್ತೆ.
ಹಾ ಹಾ, ಇದಿಷ್ಟೇ ಸಿಗೋದಾ? ನೀವು ಹೋಟೆಲ್ ಏನಕ್ಕೆ ಬರೋದು ಬರ್ಬೇಕು ಅಂತ ಯಾಕೆ ಅನಿಸ್ತು ನಿಮ್ಗೆ?
ಹೆಂಡತಿ ಮಕ್ಕಳನ್ನ ಸಾಕಬೇಕು, ಮಕ್ಕಳಿಗೆ ಎಜುಕೇಷನ್ ಕೊಡಬೇಕು ಒಳ್ಳೇದು, ಅದಕ್ಕೆ ಈ ಲೈನಿಗೆ ಬಂದ್ವಿ.
ಬೆಳಿಗ್ಗೆ ಎಷ್ಟು ಗಂಟೆಗೆ ಅಣ್ಣ ಓಪನ್?
ಬೆಳಿಗ್ಗೆ ಏಳು ಗಂಟೆ ಓಪನು, ಹತ್ತುವರೆ ಹನ್ನೊಂದು.
ಏಳು ಗಂಟೆಯಿಂದ ಎಷ್ಟು ಗಂಟೆ ತನಕ ಇರುತ್ತೆ? ಬಹಳ ಅದ್ಭುತವಾದ ರುಚಿ ಕೊಡ್ತಾ ಇರ. ಅದು ತಟ್ಟೆ idli ನಾನು ಫಸ್ಟ್ ಟೈಮ್ ನೋಡಿದ್ದು.
ಇವೆಲ್ಲ ಹಳೆ ಸ್ಟೈಲು, ಸಿಂಗಲ್ ಸಿಂಗಲ್ ಪ್ಲೇಟಲ್ಲಿ ಇವಾಗೆಲ್ಲ ಯಾರೂ ಮಾಡ್ತಾ ಇಲ್ಲ.
ಹಾ, ಚಟ್ನಿಗೆ ಏನೇನ್ ಹಾಕ್ತೀರಣ್ಣ?
chutney ಶುಂಠಿ, ಬೆಳ್ಳುಳ್ಳಿ, ಕಾಯಿ, ಹುರ್ಗಡ್ಲೆ ಇವೆಲ್ಲ.
ಓಕೆ, ಕೆಂಪು ಮೆಣಸಿನ್ಕಾಯಿ ಹಾಕ್ತೀರಾ?
ಕೆಂಪು ಮೆಣಸಿಗೆ ಹಾಕ್ತೀವಿ, ಕೆಂಪು chutney ನಮ್ಮದು.
ಅದೇ ಗುಂಟೂರು ಹಾಕ್ತೀರಾ ಅಥವಾ ಬ್ಯಾಡಗಿ ಹಾಕ್ತೀರಾ?
ಇಲ್ಲ ಇಲ್ಲ, ಬ್ಯಾಡಗಿ ಬ್ಯಾಡಗಿ.
ಅಣ್ಣ, ಈಗ ನಿಮ್ಮ ಅಂಗಡಿಗೆ ಬರ್ಬೇಕು ಅಂದ್ರೆ ಹೇಗೆ ಬರ್ಬೇಕಣ್ಣ?
ಇದು ಮಲ್ಲೇಶ್ವರಂ ಲೆವೆಂತ್ ಕ್ರಾಸು, ಮಹಾವೀರ್ ಮೆಡಿಕಲ್ ಹತ್ರ ಬರುತ್ತೆ ಇದು.
ಹಾ,
ಇದೇ ರೋಡ್ ಸೀದಾ ವೈಲಿಕಾಲ್ ಪೊಲೀಸ್ ಸ್ಟೇಷನಿಗೆ ಹೋಗುತ್ತೆ ಈ ರೋಡು.
ಬಹಳ ಅದ್ಭುತವಾದ ರುಚಿ ಕೊಡ್ತಾ ಇದ್ದೀರಾ.
Thank you boss,
ನಿಮಗೆ, ನಿಮ್ಮ ಕುಟುಂಬದವ್ರಿಗೆ, ನಿಮ್ಮ ಪರಿವಾರಕ್ಕೆ ಒಳ್ಳೇದಾಗ.
thank you sir, thank you.